ಎಲ್ಲರಿಗೂ ನಮಸ್ತೆ. ನಾನು ಸುಗತ. Bandara Prakashana ಮಸ್ಕಿ ಇವರ ಕಡೆಯಿಂದ ಹೈದರಾಬಾದ್ ಕರ್ನಾಟಕ ಕವಿಗಳ ಕಾವ್ಯದ ಓದು ಎನ್ನುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಭಾಗವಾಗಿ ನಾನು ಈ ದಿನ ಪಿ ನಂದಕುಮಾರ್ ಅವರ ಒಂದು ಕವಿತೆಯನ್ನು ಓದಲಿದ್ದೇನೆ. ಕವಿತೆಯ ಹೆಸರು ನದಿಯನ್ನು ದಾಟುತ್ತಾ. ಎಷ್ಟು ಸಾರಿ ನದಿಯನ್ನು ದಾಟಿರುವೆನೋ, ದಾಟಿದ ಪ್ರತಿ ಸಾರಿ ನದಿ ಕಣ್ಣ ಗುಡ್ಡೆಗಳ ಮೇಲೆ ಕಣ್ಣೀರ ಗೆರೆಗಳನ್ನು ನೋಡಿದೆ. ನದಿ ಮಾತನಾಡಲಿಲ್ಲ. ಎಷ್ಟು ಸಾರಿ ತೀರದ ಮೇಲೆ ನಡೆದನೋ, ನಡೆದ ಪ್ರತಿ ಸಾರಿ ತೀರದ ಮೇಲೆ ರಾಕ್ಷಸಿಯ ಪಾದ ಮುದ್ರೆಗಳನ್ನು ನೋಡಿದೆ. ತೀರ ಮಾತನಾಡಲಿಲ್ಲ. ಎಷ್ಟು ಸಾರಿ ನೀರಿನಲ್ಲಿ ಊರಿನ ಪ್ರತಿಬಿಂಬವನ್ನು ಹುಡುಕಿದನೋ, ಹುಡುಕಿದ ಪ್ರತಿ ಸಾರಿ ವಲಸೆ ಹೋದ ಊರಿನ್ನು ತಳಗೊತ್ತಿಲ್ಲದ ತೇಲಿದ ಕಲ್ಲುಗಳನ್ನು ನೋಡಿದೆ. ನೀರು ಮಾತನಾಡಲಿಲ್ಲ. ನಾನೀಗ ನದಿಯ ಮಾತಾಗಿದ್ದೇನೆ. ಧನ್ಯವಾದಗಳು. ಕಟ್ ಮಾಡಿದ ತಲೆಗೆ.